ಕರೆದು ನಮ್ಮ ಆರ್ತಿ ಹೇಳಿದೆ, ಆಂಜನಪ್ಪ ಕೃಷ್ಣಪ್ಪನ್ಗೆ ಹೇಳಿದೆ, ಮುಂದಿನ ಜವಾಬ್ದಾರಿ ತೆಗೆದುಕೊಳ್ಳಿ. I A S, I P S, K A S, engineers ಡಿಗ್ರಿಗಳು ಇಲ್ಲಿ ಕೋಚಿಂಗ್ ಕ್ಲಾಸ್ ಇಲ್ಲಿ ಮೇಲೆ ನಾನು ಓಪನ್ ಮಾಡ್ತೀನಿ ಅಂತ ತೀರ್ಮಾನ ತಗೊಂಡಿದ್ದೀನಿ ನಾನೀಗ. ಯಾಕೆ ಅಂತಂದ್ರೆ ಇವತ್ತು ಎಷ್ಟೋ ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ, ವಿದ್ಯಾಭ್ಯಾಸ ಕಲ್ಸ್ಕೊಡಕ್ ಹೋದ್ರೆ ಆಗ್ತಾ ಇಲ್ಲ, ಇವತ್ತು ಫೀಸ್ ನಾವು ಕಟ್ಟಕ್ ಆಗ್ತಾ ಇಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ನಮ್ಮ ಟಾರ್ಗೆಟು ಇಲ್ಲಿ I A S, I P S coachings ಮಾಡಿ ಅಟ್ಲೀಸ್ಟ್ ವರ್ಷಕ್ಕೆ ಒಬ್ಬರು ಇಬ್ಬರ ಮೂರು ಜನ I A S, K S, I P S ಆಗ್ಬೇಕು ಅನ್ನೋ ಒಂದು ಜವಾಬ್ದಾರಿ ನನ್ನ ಮೈಂಡಲ್ಲಿ ಬಂದಿದೆ. ಅದನ್ನ ಆಲ್ರೆಡಿ ನಮ್ಮ ಟ್ರಸ್ಟ್ ಹತ್ರ ನಾನು ಡಿಸ್ಕಷನ್ಸ್ ಆಗಿದೆ. ಈ ಕಾರ್ಯಕ್ರಮ ಮುಂದಿನ ವರ್ಷದಲ್ಲಿ ಈ ಕಾರ್ಯಕ್ರಮ ನಾನು ತಂದೇ ತರ್ತೀನಿ. ಯಾವ ರೀತಿ ನಾನು ಕೇರ್ ಮಾಡಲ್ಲ. ಯಾಕಂದ್ರೆ ಇವತ್ತು ನಲವತ್ತೆಂಟು ನಲವತ್ತೊಂಬತ್ತು ಜನ ಮಕ್ಕಳು ಎಸ್ ಮಕ್ಕಳಿಗೆ ಇವತ್ತು ನಾವು ಹತ್ತು ಸಾವಿರ ರೂಪಾಯಿ.
ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಪ್ರಶಸ್ತಿ ಪತ್ರ ವಿತರಣೆ ಮಾಡುವ ಬಗ್ಗೆ ಆ, ನಿರ್ದೇಶಕರಾದ ಶ್ರೀಮತಿ ವಿ- ಆ, ಶ್ರೀ ಮಾಲಾ ಭಟ್ ವಿ ಭಟ್ರವರಿಂದ.
ಸರ್ ಹೇಳಿ, ಇವತ್ತು jakkur ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಸರ್ವ ಸದಸ್ಯರ ಸಾಮಾನ್ಯ ಸಭೆ ನಡೆದಿದೆ. ಏನೇನು ಚರ್ಚೆಗಳಾಯಿತು, ಎಷ್ಟು ಲಾಭ ಗಳಿಸಿದ್ರಿ ಈ ವರ್ಷ?
ವಿಶೇಷವಾಗಿ ನಮ್ಮ ಕಳೆದ ವರ್ಷ ಮತ್ತು ಈ ವರ್ಷ ನಮ್ಮ ಬ್ಯಾಂಕು ಬಿ ಗ್ರೇಡಲ್ಲಿ ಇದ್ದಿದ್ದು ಎ ಗ್ರೇಡಲ್ಲಿ ಬಂದಿದೆ. ಮುಖ್ಯವಾಗಿ ಷೇರುದಾರರ ಸಹಕಾರದಿಂದ ಎಂಟು ಕೋಟಿ ಈ ಒಂದು ಏಳು ವರ್ಷದಲ್ಲಿ ವಹಿವಾಟನ್ನು ಮಾಡಿ ನಾವು ದಾಖಲೆಯನ್ನು ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಮತ್ತು ನಮ್ಮ ಅಧ್ಯಕ್ಷರು ಏನು ನಮ್ಮ ರವಿಕುಮಾರ್ ಇದ್ದಾರೆ ಸ್ನೇಹಿತರು, ಅವರ ಮಾರ್ಗದರ್ಶನದಲ್ಲಿ ಅವರ ಶ್ರಮದಿಂದ ಇವತ್ತೇನಾದರೂ ನಮ್ಮ ಬ್ಯಾಂಕ್ ಮುಂಚೂಣಿಯಲ್ಲಿ ಇದೆ ಅಂದರೆ ಎರಡನೇ ಮಾತಿಲ್ಲ. ಅವರ ಒಂದು ಬದ್ಧತೆ ಮತ್ತು ಅವರ ಕಮಿಟ್ಮೆಂಟ್ ಏನು ಬ್ಯಾಂಕ್ ಬಗ್ಗೆ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಮತ್ತು ಷೇರುದಾರರು ಮತ್ತು ನಾವೆಲ್ಲ ಏನು ಶೋಷಿತ ವರ್ಗದವರಿಗೆ ತೀರಾ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥವ್ರಿಗೆ ನಾವು ಲೋನ್ ಕೊಡ್ತಾ ಇದ್ದೀವಿ. ಸ್ತ್ರೀಶಕ್ತಿ ಗುಂಪುಗಳು ಕೂಡ ಪ್ರಾಮಾಣಿಕವಾಗಿ ಕೊಡ್ತಿದ್ದಾರೆ. ಎಲ್ಲರೂ ಕೂಡ ಆಟೋ ಡ್ರೈವರ್ಸ್ ಆಗ್ಬೋದು, ಮತ್ತು ಈ ಥರ ಸಣ್ಣ ಸಣ್ಣ ಐವತ್ತು ಸಾವಿರ, ಒಂದು ಲಕ್ಷ ಪರ್ಸನಲ್ ಲೋನು ಕೊಟ್ಟಿರ್ತಕ್ಕಂಥವ್ರು ಎಲ್ಲ ಹಿಂದಿರುಗಿಸಿರೋದ್ರಿಂದ, ಯಾವುದೇ ಒಂದು ಕಾನೂನು ಚೌಕಟ್ಟಿಗೆ ನಾವು ಗೆ- ಗೆರೆ ದಾಟಿ ಹೋಗದೇ ಇರೋದ್ರಿಂದ ಭಾಳ ಹೆಮ್ಮೆಯಿಂದ ಇವತ್ತು ಏಳನೇ ವಾರ್ಷಿಕೋತ್ಸವ ಸಭೆಯನ್ನು ಮಾಡಿದ್ದೀವಿ. ಜನರಲ್ ಬಾಡಿ ಭಾಳ ಖುಷಿಯಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಯೋಜನೆ ನಮ್ಮ ಅಧ್ಯಕ್ಷರ ನೇತೃತ್ವದಿಂದ ಮತ್ತು ನಮ್ಮ ಎಲ್ಲ ಸದಸ್ಯರ ಸಹಕಾರದಿಂದ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಮೇಶ್, ನಿರ್ದೇಶಕರು.
ಎರಡು ಸಾವಿರದ ನೂರ ಎಂಬತ್ತು ಜನ ಷೇರ್ದಾರರಿದ್ದಾರೆ ಒಟ್ಟಾರೆ. ನಮ್ಮದು ಈಗಾಗಲೇ ನಿಮಗೆ ಗೊತ್ತಿದ್ದಂಗೆ ಹಬ್ಬ ಇದ್ದಂಗೆ ನಮ್ಮ ಸಂಸ್ಥೆ ನಡೀತಾ ಇದೆ. ಅದರಲ್ಲಿ ಇದು ಎರಡು ಏಳನೇ ವರ್ಷ. ಹಿಂದೆ ಎರಡು ವರ್ಷಗಳ ಕಾಲ ಬಿ ಗ್ರೇಡ್ ಬಂದಿತ್ತು. ಈಗ ಎರಡು ವರ್ಷದಿಂದ ಕಂಟಿನ್ಯೂಸ್ ಆಗಿ ನಮ್ಮದು ಎ ಗ್ರೇಡಲ್ಲಿ ನಮ್ಮ ಸಂಸ್ಥೆ ಇದೆ. ಇವತ್ತು ವಹಿವಾಟ ರಮೇಶ್ ಅವರು ಹೇಳಿದಂಗೆ ನಮ್ಮದು ವಹಿವಾಟು ಎಂಟು ಕೋಟಿ ಟರ್ನ್ ಓವರಲ್ಲಿ ನಡೀತಾ ಇದೆ. ಶ್ರೀಶಕ್ತಿ ಗುಂಪು ಲೋನು, ಇಂಡಿವಿಜುವಲ್ ಲೋನವರು, ನೇರ ಸಾಲನೂ ಕೊಡ್ತೀವಿ. ನೇರ ಸಾಲ ಹೆಂಗೆ ಕೊಡ್ತೀವಿ ಅಂದರೆ Aadhaar card, I D card, caste income certificate, ಮನೆ ಅಗ್ರಿಮೆಂಟಲ್ಲೇ ಎರಡು ದಿವಸಕ್ಕೆ ಐವತ್ತು ಸಾವಿರ ರೂಪಾಯಿ, ಎರಡೇ ದಿವಸಕ್ಕೆ ಐವತ್ತು ಸಾವಿರ ರೂಪಾಯಿ ಲೋನ್ ಕೊಡ್ತೀವಿ. ಮೊದಲು ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡಿದ್ವಿ, ಈಗ ಐವತ್ತು ಸಾವಿರ ಸ್ಟಾರ್ಟ್ ಮಾಡಿದ್ವಿ. ಕೆಲವರಿಗೆ ಐವತ್ತು ಸಾವಿರ ಹೋಗಿದೆ, ಈಗ ಒಂದು ಲಕ್ಷಕ್ಕೆ ಹೋಗಿದ್ವಿ. ಈಗ ಟೋಟಲ್ ನಮ್ಮ ಸಂಸ್ಥೆಯಿಂದ ಈಗಾಗಲೇ ಒಂದು ವ್ಯಕ್ತಿಗೆ ಲೋನ್ ಕೊಡ್ಬೇಕಂದ್ರೆ ಹತ್ತು ಲಕ್ಷ ರೂಪಾಯಿ ಗಂಟ ಟಾರ್ಗೆಟ್ ಇಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದೀವಿ. ಈಗ ಟೂ ವೀಲರ್ಸ್ ಲೋನ್ ಆಗೋದು, ಕಾರ್ ಲೋನ್ ಆಗೋದು, ಆಮೇಲೆ ಮನೆ ಕನ್ಸ್ಟ್ರಕ್ಷನ್ ಲೋನ್ ಆಗೋದು, ಮನೆ ಸೈಟ್ ತಗೊಳ್ಳೋ ಸಾಲ ಆಗೋದು, ಹಲವಾರು ಸಾಲ ಕೊಡೋ ಕಾರ್ಯಕ್ರಮನ ನಾವು ನಿರಂತರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆಮೇಲೆ ಜನಗಳು ಅಷ್ಟೇ, ಸಾರ್ವಜನಿಕವಾಗಿ ನಮ್ಮ ಷೇರುದಾರರು ಹೆಂಗೆ ಸಾಲ ಪಡಿತಾರೋ ಹಂಗೆ ನಮ್ಮ ರಿಟರ್ನ್ ಮಾಡ್ಕೊಂಡು ಬರ್ತಾರೆ. ನಿಜವಾಗ್ಲೂ ನಮಗೆ ಹೆಮ್ಮೆ ಇದೆ. ಈ ಏನು ಒಂದು ಖುಷಿ ಇದೆ, ಒಂದು ಒಳ್ಳೆ ಗಳಿಗೆಗೆ ನಮ್ಮ ಸಂಸ್ಥೆ ಆಗಿದೆ ಅಂತ ಒಂದು ಭಾವನೆ ಬರುತ್ತೆ ಒಂದು. ಆಮೇಲೆ ಏನು ಅವ್ರು ರಿಟರ್ನ್ ಮಾಡ್ತಾರೆ ಅಂದ್ರೆ ನಮ್ಗೆ ಈ ಸತಿ ಒಳ್ಳೆ ಲಾಭ, ಹೋದ ಸತಿ ಹೆಂಗೆ ಲಾಭ ಬಂತು ಈ ಸತಿನೂ ಹಂಗೆ ನಮ್ಗೆ ಲಾಭ ಬಂತು. ನಿರಂತರವಾಗಿ ನಾವು ಏಳು ವರ್ಷದಿಂದ ಲಾಭದಲ್ಲೇ ಬರ್ತಾ ಇದ್ವಿ. ನಾವು ಹೋದ ವರ್ಷ ನಾವು ಡಿವಿಡೆಂಟ್ ಎಂಟು ಪರ್ಸೆಂಟ್ ಕೊಟ್ಟಿದ್ವಿ ನಮ್ಮ ಇವರಿಗೆ, ಅದಕ್ಕೆ ಮುಂಚೆ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿದ್ವಿ. ಈ ವರ್ಷ ನಾವು ಎಂಟು ಪರ್ಸೆಂಟ್ ಕೊಟ್ಟಿದ್ವಿ. ಉದಾಹರಣೆಗೆ ನೀವು ಹತ್ತು ಶೇರ್ ಇತ್ತು ಅಂತಂದ್ರೆ ಎಂಟುನೂರು ರೂಪಾಯಿ ಅವ್ರಿಗೆ ಹೋಗುತ್ತೆ. ಆಮೇಲೆ ಐದು ಶೇರ್ ಇತ್ತು ಅಂತಂದ್ರೆ ನಾಲ್ಕು ನಾನೂರು ರೂಪಾಯಿ ಅವ್ರಿಗೆ ಹೋಗುತ್ತೆ. ಈಗ ಏನು ಮಾಡಿದ್ವಿ ನಾವು ಕಂಟಿನ್ಯೂಸ್ ಆಗಿ ಅವ್ರಿಗೆ ಉಳಿತಾಯ ಖಾತೆ ಇಲ್ಲಿ ಓಪನ್ ಮಾಡಿ ಅಂತ ಹೇಳಿದ್ವಿ. ಅವ್ರೇನು ಬಂದು ಅದಕ್ಕಾಗಿ ಟೈಮ್ ವೇಸ್ಟ್ ಮಾಡಿದ್ರೆ ತಿರ್ಗಿ ಅದು ಕಟ್ಟಡ ನಿಧಿಗೆ ಹೋಗ್ಬಿಡ್ತದೆ. ಯಾಕಂದ್ರೆ ಅವ್ರು ಮೂರು ವರ್ಷದೊಳಗಡೆ ತೆಗೆದುಕೊಂಡಿದ್ರೆ ಕಟ್ಟಡ ನಿಧಿಗೆ ಅದಕ್ಕೆ ನಾವೇನು ನೋಡ್ತೀವಿ, ಇಂಡಿವಿಜುವಲ್ ಅಕೌಂಟ್ ಓಪನ್ ಮಾಡಿ ನಿಮ್ಮ ಅಕೌಂಟ್ಗೆ ವರ್ಷ ವರ್ಷ ನಾವು ಡೆಬಿಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತು ನೋಡಿ, ಇವತ್ತು ಹೆಚ್ಚು ಕಡಿಮೆ ಒಂದು ನಾನೂರು ಜನದ ಮೇಲೆ ಇವತ್ತು ಬಂದಿತ್ತು. ಒಂದು ಆರು ಏಳು ಮೆಂಬರ್ ಬಂದು ಇವತ್ತು ಅವ್ರ ಒಪಿನಿಯನ್ ಹೇಳಿದ್ರು ಸಂಸ್ಥೆ ಬಗ್ಗೆ. ಅವರೇ ನಮಗೆ ಹಿಂದೆ ಹೆಂಗಿತ್ತು, ಇಪ್ಪತ್ತೈದು ವರ್ಷಗಳಿಂದ ನಾವು ಹಿಂಗೆ ಎಲ್ಲೆಲ್ಲಿ ಸಾಲ ತಗೊಂಡಿದ್ವಿ, ಏನೇನಾಯಿತು, ಏನೇನು ಹೋಯ್ತು, ನಂತರ ದಿನಗಳಲ್ಲಿ ಸಾಲ ನಮ್ಗೆ ಸಿಗೋದೇ ಇಲ್ಲ ಅನ್ನೋ ಥರ ಬ್ಯಾ ನ್ಯಾಷನಲ್ ಬ್ಯಾಂಕು, ಸ್ಟೇಟ್ ಬ್ಯಾಂಕು ಎಲ್ಲನೂ ಸ್ಟಾಪ್ ಮಾಡಿದ್ರು. ಕೊನೆಗೆ ನಮಗೆ ಒತ್ತಾಯ ಮಾಡಿ ಇಲ್ಲ ನೀವೊಂದು ಬ್ಯಾಂಕ್ ಮಾಡಬೇಕು ಅಂದರು. ಆಗ ನಾನು ಎಲ್ಲ ನಮ್ಮ ಡೈರೆಕ್ಟರ್ ಹದಿನಾಲ್ಕು ಜನ ಡೈರೆಕ್ಟರ್ ಸಹಕಾರದಿಂದ jakkur ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನ ಹುಟ್ಟಾಕಿದ್ವಿ. ಇವತ್ತು ಎರಡು ಸಾವಿರದ ನೂರ ಎಂಬತ್ತು ಜನ ಷೇರುದಾರರು ಆದರು. ಇವತ್ತು ನಮ್ಮ ಟರ್ನ್ ಓವರ್ ಟರ್ನ್ ಓವರ್ ಎಂಟು ಕೋಟಿಗೆ ಬಂತು. ಇವತ್ತು ವ್ಯವಸ್ಥಿತವಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಸಾಲ ಒಟ್ಟಾರೆ ಎಲ್ಲ ಸೇರಿ ಎಷ್ಟು ಎಷ್ಟು ಈ ವರ್ಷ ಪ್ರಸ್ತುತ
ಈ ಏಳು ಕೋಟಿ ಚಿಲ್ಲರೆ ಆಲ್ರೆಡಿ ಜನಗಳ ಮೇಲೆ ಇವತ್ತಿದೆ.
ಲಾಭ ಎಷ್ಟು ಈ ವರ್ಷ ಈ ವರ್ಷ ಈ ವರ್ಷ
ನಮ್ಮ ಲಾಭ ಬಂದಿದ್ದರಲ್ಲಿ ಈಗ ಈ ವರ್ಷದಲ್ಲಿ ಹನ್ನೆರಡು ಲಕ್ಷ ಮೇಲೆ ಪಟ್ಟು ಲಾಭ ಬಂದಿದೆ. ಅದ್ರಲ್ಲಿ ನಾವು ಎಂಟು ಪರ್ಸೆಂಟಿಗೆ ಡಿವಿಡೆಂಟ್ ನಾವು ಆಲ್ರೆಡಿ ಷೇರುದಾರರಿಗೆ ಕೊಡ್ತಾ ಇದ್ದೀವಿ.
ಅಣ್ಣ, ದುಡಿಯೋ ದುಡಿಯೋ ಬಂಡವಾಳ ಅಂತ ಅದೇ ದುಡಿಯೋ ಬಂಡವಾಳ ಅಂತ.
ದುಡಿಯೋ ಬಂಡವಾಳ ಒಂದೂವರೆ ಕೋಟಿ ಇದೆ. ಈಗ ಅದರಲ್ಲಿ ಏನು ನಮ್ಗೆ ಏನಪ್ಪ ಈಗ ಯಾಕೆ ನಮ್ದು ಲಾಭ ಬರ್ತದೆ ಅನ್ನೋದು ಒಂದು ಉದಾಹರಣೆ ನೀವು ಕೇಳೋದಾದರೆ, ನಮ್ಮ ಡೈರೆಕ್ಟರ್ಗಳು ಎಲ್ಲಾನು ಎರಡೆರಡು ಲಕ್ಷ ರೂಪಾಯಿ ನಮ್ದಲ್ಲ ಅಂತ ಇಲ್ಲಿ ಬಿಟ್ಬಿಟ್ಟಿದೆ. ನಮ್ದು ಹೆಚ್ಚು ಕಡಿಮೆ ಮೂವತ್ತಾರು ಲಕ್ಷ ರೂಪಾಯಿ ನಿರಂತರ ಏಳು ವರ್ಷದಿಂದ ಕಂಟಿನ್ಯೂಸ್ ಆಗಿ ಹೋಗ್ತಾ ಇದೆ. ನಾವು ಬಡ್ಡಿ ತಗೊಂತ ಇಲ್ಲ. ನಾವು ಏನಾದ್ರು ಬಡ್ಡಿ ತಗೊಂಡಿದ್ರೆ ನಮ್ಮದೇ ಒಂದು ಮೂವತ್ತಾರು ಲಕ್ಷ ರೂಪಾಯಿ ಮೈನಸ್ ಆಗಿರೋದು. ಆ ಮೂವತ್ತಾರು ಲಕ್ಷ ರೂಪಾಯಿ ಹೋಗಿದ್ದಿದ್ರೆ ನಾವು ಇಲ್ಲಿ ಮೈನಸ್ ಆಗ್ತೀವಿ. ನಮ್ಮ ಉದ್ದೇಶ ಏನಂತಂದ್ರೆ ನಿಜವಾದ ಬಡವರಿಗೆ ಇದು ತಲುಪಬೇಕು. ಸಂಸ್ಥೆ ಕಟ್ಟೋದು ಏನಕ್ಕೆ ಅಂತಂದ್ರೆ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಂತ. ಅದರಲ್ಲಿ ಈಗ ನೋಡಿ ಹೆಣ್ಮಕ್ಳು ಹೇಳ್ತಾರೆ ಹೇಳ್ತಾ ಇದ್ರು ಆವಾಗಲೇ ಒಂದು ಆರು ಏಳು ಜನ ಭಾಷಣ ಮಾಡೋರು, ನಮ್ಮ ಮಗ ಇಂಜಿನಿಯರ್ ಆದ, ಎಂ ಬಿ ಎ ಮಾಡಿದ್ರು, ನಮ್ಮ ಮಗಳು ಇಂಥ ಮಟ್ಟಕ್ಕೆ ಅವರೇ, ಇವತ್ತು ನಾವು ಒಂದೂವರೆ ಲಕ್ಷ ಎರಡು ಲಕ್ಷ ಸ್ಯಾಲ್ರಿ ಪಡಿತಾವ್ರೆ, ನಾವು ಇಲ್ಲೇ ರವಿಕುಮಾರಿಂದನೇ ನಾವು ಇವೆಲ್ಲ ಪಡೆದ್ವಿ ಅನ್ನೋ ಥರ ಅವರೇ ಓನಾಗ ಬಂದು ಷೇರುದಾರರು ಬಂದು ಸ್ಪೀಚ್ ಮಾಡಿದ್ದು ನಾವು ಕೇಳ್ಬಿಟ್ವಿ. ನಿಜವಾಗ್ಲೂ ನಮ್ಗೆ ಹೆಮ್ಮೆ ಆಗುತ್ತೆ, ನಾವು ಮಾಡಿದ್ದು ಸಾರ್ಥಕ ಆಯಿತು ಅಂತ ನಮ್ಮ ಅನಿಸಿಕೆ.
ಹೊಸದಾಗಿ ಏನಾದರೂ ಸ್ಕೀಮ್?
ಹೊಸದಾಗಿ ಸ್ಕೀಮ್ಗಳು ಏನು ಅಂತ ನಮ್ಮ ಉದ್ದೇಶ ಅಂದರೆ, ಏನು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವೇನು ಇಷ್ಟು ಪಣ ತಟ್ಟಿದೀವೋ, ಯಾಕೆ ನಾವು I A S I P S coaching centre ನಮ್ಮಲ್ಲೇ ಮಾಡಬಾರ್ದು, K S, I A S, I P S, I F S, ಆಮೇಲೆ ನೀಟು, ಆಮೇಲೆ ಡಿಗ್ರಿಗೆ ಸಂಬಂಧಪಟ್ಟಂಥ ನಾವೇ ಇಲ್ಲೊಂದು ಕೋಚಿಂಗ್ ಸೆಂಟರ್ ನಮ್ಮಲ್ಲಿ ಈಗ ಈಗಾಗಲೇ ಕೃಷ್ಣ ಬೈರೇಗೌಡರು ನಮ್ಗೆ ಆಲ್ರೆಡಿ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದು ಮುಗಿದು ಮುಂದಿನ ವರ್ಷದಲ್ಲಿ ನಾವು ಈ ಕೋಚಿಂಗ್ ಸೆಂಟರ್ ಮಾಡಿ ಅಟ್ಲೀಸ್ಟ್ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವೇ ಒಂದು ಅಂಬೇಡ್ಕರ್ ಏನು ಆ ವಿದ್ಯಾಭ್ಯಾಸ ಇಲ್ಲ ಅಂದಿದ್ರೆ ಇವತ್ತು ನಾವು ಅಂಬೇಡ್ಕರ್ ಆ ಸಿಸ್ಟಮ್ ತಂದಿಲ್ಲ ಅಂದ್ರೆ ನಾವು ಯಾರು ಇಲ್ಲಿ ನಿಲ್ಲಕ್ಕಾಗ್ತಿರ್ಲಿಲ್ಲ. ಯಾಕೆ ಅಂಬೇಡ್ಕರ್ ಹೆಸರಲ್ಲಿ ಅಂಬೇಡ್ಕರ್ ಸಮುದಾಯವನ್ನು ಕಟ್ಕೊಂಡು ನಾವು ಇದ್ದಾಗ ಯಾಕೆ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳು ಒಂದು ಐದು ಪರ್ಸೆಂಟ್ ಆದರೂ ನಾವು ಮಾಡಬೇಕು ಅಂತ ಯೋಚನೆ ಮಾಡಿ ಮುಂದಿನ ವರ್ಷ ನಾವು I S I P S coaching centre ಡಿಗ್ರಿವರೆಗೂ ನಾವು ಮಾಡಬೇಕು ಅಂತ ನಾವು ನಮ್ಮ ಟ್ರಸ್ಟ್ನವರು ನಾವೆಲ್ಲ ಡಿಸ್ಕಷನ್ ಮಾಡ್ಕೊಂಡು ನಮ್ಮ ಸೊ ನಮ್ಮ ಏನು ಸೊಸೈಟಿ ಡೈರೆಕ್ಟರ್ಗಳು ಎಲ್ಲ ಸಹಕಾರದಿಂದ ಅಕ್ಕಪಕ್ಕ ರಿಟೈರ್ಡ್ ಆಫೀಸರ್ಸ್ಗಳೆಲ್ಲ ನಮ್ಮ ನಮ್ಮ ಜೊತೆಲಿ ಕೈ ಜೋಡಿಸಿರೋ ದಿವಸ ನಾವು ಅದನ್ನು ಮಾಡೋಣ, ಮಾಡಿ ತೀರಬೇಕನ್ನ ತೀರಿದ್ರೆ ಅಟ್ಲೀಸ್ಟ್ ಏನಂತಂದರೆ ಹೆಣ್ಮಕ್ಳು ಮನೆ ಕೆಲಸಕ್ಕೆ ಹೋಗೋದು ತಪ್ತದೆ. ಅಟ್ಲೀಸ್ಟ್ ಮನೆ ಕೆಲಸಕ್ಕೆ ಹೋಗಿ ಮಕ್ಕಳು ಓದಿಸ್ತಾ ಇರೋ ಪರಿಸ್ಥಿತಿ ನಾವು ನೋಡ್ತಾ ಇದ್ವಿ. ಅದು ಹೋಗಲಾಡಿಸ್ಬೇಕು ಅಂದರೆ ನಾವು ಇಂಥ ನಿಟ್ಟ ನಿರ್ಧಾರನ ನಾವು ಸಂಘ ಸಂಸ್ಥೆಗಳು ಮಾಡಿದ್ರೆ ಅಟ್ಲೀಸ್ಟ್ ಏನಾದರೂ ಒಂದು ಬದಲಾವಣೆ ನಮ್ಮ ನಮ್ಮ ಏರಿಯಾಗಳಲ್ಲಿ ನಾವು ತರ್ಬೋದು ಅಂತ. ಒಂದು ಊರಲ್ಲಿ ನಾವು ತರಕ್ಕೆ ಹೋಗಿ ಇವತ್ತು ಇಡೀ ಸಾವಿರ ಎರಡು ಸಾವಿರದ ನೂರ ಎಂಬತ್ತು ಜನ ಷೇರುದಾರನ ಹುಟ್ಟಾಕಿದ್ವಿ. ಎರಡು ಸಾವಿರದ ನೂರ ಎಂಬತ್ತು ಜನ ಮಕ್ಕಳು ಇವತ್ತು ಸುಮಾರು ಐವತ್ತು ಜನ ಮಕ್ಕಳು ಇವತ್ತು ಬಂದು ನಮ್ಮಲ್ಲಿ ನಮ್ಮಲ್ಲಿ ಏನು S L C second P U C ಏನು ಪಾಸ್ ಆಗಿದ್ರು ಅವ್ರ ಪ್ರೋತ್ಸಾಹ ಧನ ತಲಾ ಒಬ್ಬರು ಒಂದೊಂದು ಸಾವಿರ ರೂಪಾಯಿ. ಇವತ್ತು ನಾವು ನೂರು ಜನ ಕೊಡೋಕೆ ಪ್ರಾವಿಷನ್ ಇತ್ತು. ಒಂದು ನಮ್ಮಲ್ಲಿ ಏನಾಗಿದೆ ಅಂದರೆ ಷೇರುದಾರ ಮಕ್ಕಳಿಗೆ ಮಾತ್ರ ಕೊಡಬೇಕು ಅಂತ ನಮ್ಮಲ್ಲಿ ಪ್ರಾವಿಷನ್ ಇರೋದ್ರಿಂದ ಇವತ್ತು ಹೆಚ್ಚು ಕಡಿಮೆ ಒಂದು ಐವತ್ತು ಜನ ಮಕ್ಕಳನ್ನ ನಾವು ಇವತ್ತು ವಿತರಣೆ ಮಾಡಿದ್ವಿ. ನೀವು ನಿರಂತರವಾಗಿ ಈ ಕಾರ್ಯಕ್ರಮ ನಾವು ನಿಲ್ಲೋದಿಲ್ಲ, ಇದು ಕಂಟಿನ್ಯೂಸ್ ಆಗಿ ಹೋಗ್ತದೆ. ನಮ್ಮಲ್ಲಿ ಯಾರನ್ನ ತೀರೋದ್ರೆ ಅವ್ರಿಗೆ ಐದು ಸಾವಿರ ರೂಪಾಯಿ ನಮ್ಮ ಲಾಭದ ಫಂಡಲ್ಲಿ ನಾವು ಅದನ್ನ ಸೇವಿಂಗ್ ಇಟ್ಕೊಂಡಿದ್ವಿ, ಅದನ್ನು ಇವತ್ತು ಮೂವ್ ಮಾಡ್ಕೊಂಡು ಹೋಗ್ತೀವಿ. ಇದು ನಿರಂತರ ಅಂತ ಅಂತ ವರ್ಷ ವರ್ಷಕ್ಕೂ ಸ್ವಲ್ಪ ಡೆವಲಪ್ಮೆಂಟ್ ಚೇಂಜ್ ಹೆಂಗೆ ನಮ್ದು ಆಗ್ತಾ ಇಲ್ಲ. ಹಂಗೆ ಮುಂದಿನ ದಿನಗಳಲ್ಲಿ ನಾವು ಇದೇ ಥರ ನಮ್ಮ ಒಗ್ಗಟ್ಟಾಗಿ ನಮ್ಮ ಮೇಂಟೈನ್ ಜ ಸಾರ್ವಜನಿಕವಾಗಿ ಒಂದು ಒಳ್ಳೆ ಕೆಲಸ ಸಂಸ್ಥೆಯಿಂದ ಆಗಬೇಕು ಅನ್ನೋ ನಮ್ಮೆಲ್ಲರ ಅಭಿಲಾಷೆ ಇದೆ. ಅದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ನಾವು.
ಬರ್ಬೇಕು.
ಹುಡುಗರ್ದು ಮುಖದಲ್ಲಿ ಕಳೆ ಬರಬೇಕು.
ಎಲ್ಲ ಕಾಣ್ತಾ ನೋಡಿ ಎಲ್ಲ.
ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ ಎಲ್ಲ. ಸ್ವಲ್ಪ ಜಾಗ.
ಲೈವಲ್ಲಿ ಇರೋದು ಮಂಜು ಫೋಟೋ.